ಏನು ಗೊತ್ತಾ ಸರ್, ಇವಾಗ ಪ್ರಮೋಷನ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇತ್ತೀಚೆಗೆ ನೀವು ಗಮನಿಸ್ತಾ ಇದ್ದೀರಾ, ಥಿಯೇಟ್ರ್ ಫ್ರೈಡೆ ಆಯಿತು ಅಂತ ಹೇಳಿದ್ರೆ ಕರೆಕ್ಟಾಗಿ ಪ್ರಮೋಷನ್ ಮಾಡದೆ ಜನ ಬನ್ನಿ ಅಂತಂದರೆ ಎಲ್ಲಿ ಬರ್ತಾರೆ, ಜನ ಗೊತ್ತೇ ಇರೋದಿಲ್ಲ ಈ ಥರ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ. ಬಟ್ ನಿಮ್ದು ಹಾಗಿಲ್ಲ, ನೀವು ಆಲ್ರೆಡಿ ನೀವು ಸದ್ದು ಮಾಡಿದ್ದೀರಾ. ಬಟ್ ಇನ್ನಷ್ಟು ಡಿಫ್ರೆಂಟಾಗಿ ಜನರಿಗೆ ಇನ್ನೂ ಹತ್ತಿರ ಹೋಗಬೇಕು, ಆ ರೀತಿ ಪ್ರಮೋಷನ್ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ. ಯಾಕಂದರೆ ಇಷ್ಟು ಅದ್ಭುತ ಕತೆ, ಇಷ್ಟು ಒಳ್ಳೆ ಸ್ಟೋರಿ, ನೀವೆಲ್ಲ ಇಷ್ಟು ಎಫರ್ಟ್ ಹಾಕಿ ಮಾಡಿದ್ದೀರಾ.
ಪ್ರಮೋಷನ್
ಸೊ 100% ಜನಕ್ಕೆ ರೀಚ್ ಆಗಬೇಕು, ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಬೇಕು ಅನ್ನೋ ಆಸೆ ನಮಗೆಲ್ಲರೂ ಕೂಡ, ಅದಕ್ಕೋಸ್ಕರ ಕೇಳ್ತೇನೆ.
ಇಲ್ಲ, ಈ ಸಿನಿಮಾದಲ್ಲಿ ಅಂದರೆ ಹೇಳಿದ್ನಲ್ಲ, ನಾವು ಪ್ರತಿಯೊಂದು ವಿಭಾಗನೂ ನಮಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವರು ಹೆಗಲ ಮೇಲೆ ಹೊತ್ಕೊಂಡು ದುಡಿದಿದ್ದಾರೆ ಈ ಸಿನಿಮಾಗೋಸ್ಕರ. ಪ್ರಮೋಷನ್ಸು ಹಾಗೆ. ಈಗ ಬೈಸಿ ಬೈಸಿಯಿಂದ ನಾವು ಪ್ರಮೋಷನ್ ಶುರು ಮಾಡಿದ್ವಿ. ನಮಗೇನಾಯಿತು, ಇದಕ್ಕೆ ಮುಂಚೆ ಲವ್ಲಿ ಟೈಟಲ್ ಟ್ರ್ಯಾಕ್ ಬಿಟ್ಟಾಗ ಆಗಷ್ಟೇ ನಮಗೆ ಇನ್ನೊಂದು ಲಂಡನ್ ಮಾತ್ರ ಶೂಟಿಂಗ್ ಬ್ಯಾಲೆನ್ಸ್ ಇತ್ತು, ಆಮೇಲೆ ಒಂದು ಆ್ಯಕ್ಷನ್ ಎಪಿಸೋಡ್ ಬ್ಯಾಲೆನ್ಸ್ ಇತ್ತು. ಸೊ ಲಂಡನ್ ಎಪಿಸೋಡ್ಗೆ ನಮಗೆ UK visa ಸಿಗದೆ ಹೋಯಿತು ಒಂದಷ್ಟು ನಮ್ಮ ಟೆಕ್ನಿಷಿಯನ್ಗಳಿಗೆ. ಸೊ ವೀಸಾ ಸಿಗೋ ತನಕ ನಾವು ಏನೂ ಮಾಡೋಕ್ಕಾಗಲ್ಲ, ಅಲ್ಲೇ ಹೋಗಿ ಶೂಟ್ ಮಾಡಬೇಕು. Because ಕಥೆಯ ಒಂದು ಅಂಶದ ಮೂಲ ಅಲ್ಲಿದೆ. ಸೊ ಅಲ್ಲಿ ಅಂದರೆ since it's a real incident based and ಮತ್ತು ನಮ್ಮದೇ ಪ್ರೊಡಕ್ಷನ್ ಹೌಸ್ದು ಕೈವಾ ಸಿನಿಮಾ ರಿಲೀಸಿಗೆ ಬಂತು. ಸೊ ಆ ಕಾರಣದಿಂದ ಒಂಚೂರು ತಡ ಆಯಿತು. ಹಾಗಾಗಿ ಪ್ರಮೋಷನಲ್ ಆ್ಯಕ್ಟಿವಿಟಿ ಎಲ್ಲ ಹೋಲ್ಡ್ ಮಾಡಿ, ಸೊ ಆ ಒಂದು ಕಂಟೆಂಟ್ನ ರಿಸರ್ವ್ ಮಾಡಿಕೊಂಡು ಈಗ ಮತ್ತೆ ಅಂದರೆ ಈ ಎಲ್ಲ ಶೂಟಿಂಗ್ ಎಲ್ಲ ಮುಗಿಸಿ we ready for the release. Post production ಇನ್ನೇನು ಫೈನಲ್ ಸ್ಟೇಜಲ್ಲಿದೆ. ಹಾಗಾಗಿ ಬಯಸಿ ಬಯಸಿಯಿಂದ ಶುರು ಮಾಡಿದ್ದೀವಿ. ಆ್ಯಂಡ್ ನನಗೇನೆಂದರೆ ಸಿನಿಮಾ ಅಂದರೆ ಸಿನಿಮಾ, ಮ್ಯೂಸಿಕ್ ಅಂದರೆ ಮೆಲಡಿ ಅನ್ನೋದು ನನಗೆ ತುಂಬ ಇಷ್ಟವಾದ ಅಂಶ. ಮೆಲಡಿ ಇಷ್ಟ, ಸ್ಪೆಷಲ್ ನಂಬರ್ಸ್ ಇಷ್ಟ. ಈ ರೀತಿ ಈ ಸಿನಿಮಾದಲ್ಲಿ ಮ್ಯೂಸಿಕ್ಕಿಗೆ ತುಂಬ ಒಂದು ದೊಡ್ಡ ಲೇಔಟ್ ಇದೆ. ತುಂಬಾ ಅನೂಪ್ ಅವರ ಕೆಲಸ ನಿಮಗೆ ಕಾಣುತ್ತೆ ಸಿನಿಮಾ ಬಂದಮೇಲೆ. ಅಫ್ಕೋರ್ಸ್ ಈಗ ಸಾಂಗ್ಸಲ್ಲಿ ಗೊತ್ತಾಗಿರುತ್ತೆ, ಬಟ್ RR ಕೂಡ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಇದು ಮೊದಲನೇ ಕಂಟೆಂಟ್ ಪ್ರಮೋಷನ್ ಅಂತ ಶುರು ಮಾಡಿದಾಗ ಈಗ 23ಕ್ಕೆ ಇನ್ನೊಂದು ಸಾಂಗ್ ಬರುತ್ತೆ. ಆ ಸಾಂಗ್ ಆಗಲಿ, ಆ ಸಾಂಗ್ನ ರಿಲೀಸ್ ಮಾಡೋಂಥ ರೀತಿಯಾಗಲಿ ಎಲ್ಲವೂ ಅಪೀಲಿಂಗ್ ಆಗಿ ಹೊಸದಾಗಿರುತ್ತೆ. ಆ್ಯಂಡ್ ನಮ್ಮ ಉದ್ದೇಶ ಅಷ್ಟೇ ಅಲ್ವಾ, ನಾವು ಮಾಡಿರೋ ಅಂದರೆ ಇಷ್ಟು ಎಫರ್ಟ್ ಹಾಕಿ ಮಾಡಿದಂಥ ಇಷ್ಟು ಒಳ್ಳೆ ಸಿನಿಮಾ ಜನಕ್ಕೆ ತಲುಪಲಿಲ್ಲ ಅಂದರೆ ಅಥವಾ ಅವೇರ್ನೆಸ್ ಇಲ್ಲ ಈ ಸಿನಿಮಾ ಬಗ್ಗೆ ಅಂದರೆ ನಾವು ನಮ್ಮ ಪ್ರಯತ್ನಗಳು ಸೋಲುತ್ತೆ. ಸೊ ಈ ಥರದ್ದು ಒಂದು ಒಳ್ಳೆ ಪ್ರಯತ್ನ ಸೋಲ್ಬಾರ್ದು. ಹಾಗಾಗಿ ಜನರ ಹತ್ರ ಮುಟ್ಟಿಸ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗೋ ಎಲ್ಲ ಪ್ರಯತ್ನವೂ ಮಾಡ್ತೀವಿ. ಒಳ್ಳೆ ಒಂದಷ್ಟು ಪ್ಲ್ಯಾನಿಂಗ್ಗಳು ಇದೆ, ಸ್ಟ್ರಾಟಜಿಗಳಿದೆ, ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ಮೂಲಕ ನಿಮ್ಮನ್ನೆಲ್ಲ ಮಾಧ್ಯಮದವ್ರನ್ನೆಲ್ಲ ಕೇಳ್ಕೊಳ್ಳೋದಂದ್ರೆ, ನಮ್ಮ ಸಿನಿಮಾ ಅಂದರೆ ಈಗ ನನ್ನ ಸಿನಿಮಾ ಬಗ್ಗೆ ಮಾತಾಡೋದ್ರಿಂದ ಸ್ವಾರ್ಥಿಯಾಗಿ ಅಲ್ಲ, ಬಟ್ ನಾನು ಈ ಸಿನಿಮಾದ ಕಲಾವಿದನಾಗಿ ಹೇಳ್ತಿದ್ದೀನಿ, ಈ ಸಿನಿಮಾನ ತಲುಪಿಸುವಂಥದ್ರಲ್ಲಿ ನಿಮ್ಮ ಪಾಲು ದೊಡ್ಡದಿದೆ. ತಲುಪಿಸ್ಕೊಡಿ ಜನಕ್ಕೆ, ನಮ್ಮ ಸಿನಿಮಾ ಬಗ್ಗೆ ಪರಿಚಯ ಮಾಡಿಸಿ ಚೆನ್ನಾಗಿ. ಹೀಗೆ ಎಲ್ಲ ಕನ್ನಡ ಸಿನಿಮಾಗಳನ್ನು, ಎಲ್ಲ ಒಳ್ಳೊಳ್ಳೆ ಸಿನಿಮಾಗಳನ್ನ, ಬೇಸಿಕಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ, ಒಳ್ಳೊಳ್ಳೆ ಪ್ರಯತ್ನಗಳನ್ನ ಜನಕ್ಕೆ ಮುಟ್ಟಿಸೋದ್ರಲ್ಲಿ ನಿಮ್ಮ ಶ್ರೇಯ ದೊಡ್ಡದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.